ಲೈಲಾ, ಲೈಲಾ.
ಓ ಅಪ್ಪಾಜಿ, ಯಾಕಪ್ಪಾಜಿ ಡಲ್ಲದಿರಲ್ಲ?
ಏನ್ ಮಾಡ್ಲಿವಾ, ನಿಂದು ಮದ್ವಿದು ಫಿಕ್ಸ್ ಮಾಡ್ಬೇಕಂತೇಳಿ ಹೋಗಿದ್ನಿ. ಅವರು ಪಂಚಾಂಗ ಹೇಳೋರು ಸ್ವಾಮಿಗಳು ಇದ್ದಿದ್ದಿಲ್ಲ ಅಲ್ಲಿ, ಬೇರೆ ಕಡೆನ ಮನಿ ಶಿಫ್ಟ್ ಮಾಡ್ಯಾರಂತ. ಹಂಗಂದ್ರ ಆತ್ ಬಿಡು ಅಂತ ಹೇಳಿ ಎಲ್ಲೇ ಸ್ಕೂಟರ್ ಬಿಟ್ಟು ಹೋಗಿ ಕೇಳ್ಕೊಂಡ್ ಬರೋದ್ರಕ ಸ್ಕೂಟರ್ ಯಾರ ಕಳು ಮಾಡ್ಕೊಂಡು ಹೋಗ್ಬಿಟ್ಟಾರ ನೋಡುವ.
ಏನೇ ಹೌದಾ ಅಪ್ಪಾಜಿ? ಅಯ್ಯ, ಸ್ಕೂಟರ್ ಕಳವಾತ?
ಹ್ಞೂನ್ವಾ, ಎಂತ ಬೇಜಾರಾತು. ನಂದು ಭಾಳ ಮನ್ಸಿಗೆ ನನ್ನ ಭಾಳ ಫೇವ್ರೇಟ್ ಸ್ಕೂಟರ್ ಅದು. ಇಷ್ಟು ವರ್ಷ ನಾನು ಅದನ್ನ ಬಳಕೆ ಮಾಡ್ಕೊಂತ ಬಂದಿದ್ದೆ. ಅದನ್ನ ನಂದು ಲಕ್ಕಿ ಸ್ಕೂಟರ್ ಹೌದದು, ಅದನ್ನ ಕಳು ಮಾಡ್ಕೊಂಡು ಹೋಗ್ಯಾರ ನೋಡುವ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡಪ್ಪಾಜಿ.
ಪೊಲೀಸ್ ಕಂಪ್ಲೇಂಟ ಕೊಟ್ಟು ಬಂದೇನ್ವಾ. ಫೋಟೋ ಇತ್ತು, ಫೋಟೋನು ಕೊಟ್ಟು ಬಂದೇನಿ, ಅದ್ರ ನಂಬರ್, ಅದ್ರ ಡಾಕ್ಯುಮೆಂಟ್ಸ್ ಜೆರಾಕ್ಸ್ ಎಲ್ಲ ಕೊಟ್ಟು ಬಂದೇನಿ. ಇದೇ ನೋಡ್ರಿ ನನ್ನ ಸ್ಕೂಟರ್ ಯಾವ ಕಳು ಮಾಡ್ಯಾನ ಅವ್ನು ಒದ್ದು ಹೇಳ್ಕೊಂಬರ್ರಿ ಅಂತ ಹೇಳೇನಿ. ಹ್ಞೂ ಅಂದಾರ, ನೋಡುನು.
ಅಲ್ಲ ಅಪ್ಪಾಜಿ, ಆ ನೀ ಈಗ ಯಾವ ಏರಿಯಾದಾಗ ನೀನು ಬಿಟ್ಟಿದ್ದಿಲ್ಲ, ಆ ಏರಿಯಾದ C C T V camera ಗೊತ್ತಾಕತ್ವ ಅಪ್ಪಾಜಿ? ಅದ್ರಾಗ ಸಿ ಸಿ ಟಿ ವಿ ಕ್ಯಾಮ್ರಾದಾಗ ರೆಕಾರ್ಡ್ ಆಗಿರ್ತೈತಿ. ನೀವು ಅಲ್ಲಿ ಬಿಟ್ಟು ಹೋಗಿರ್ತೀರಲ್ಲ, ಅವಾಗ ಯಾವ ಯಾವ ಹೊಡ್ಕೊಂಡು ಹೋಗಿರ್ತಾನಲ್ಲ, ಅವ ಯಾವ ಅನ್ನೋದು ಗೊತ್ತಾಕತಿ.
ಅಲ್ಲ ಹೌದು ನೋಡು, ಅಂದ್ರೆ ಬಿಡ ಅವ್ರು ಪೊಲೀಸರು ನನಗೆ ಅಷ್ಟು ಲಕ್ಷ್ಯ ಆಗ್ಲಿಲ್ಲ. ಅವ್ರು ಅವ್ರು ಹೇಳಿದ್ರು ಕ್ಯಾಮ್ರಾದಾಗ ರೆಕಾರ್ಡ್ ಆಗಿರ್ತತ್ರಿ ನೋಡು ನೋಡು ಅನ್ನತ್ತಿದ್ರ. ನಾ ಯಾಕೆ ಕ್ಯಾಮ್ರಾ ಅಂತ ಏನು ತಿಳಿಲಿಲ್ಲ, C C T V camera ಅಂತ ನಂಗೆ ಲಕ್ಷ್ಯ ಆಗ್ಲಿಲ್ಲ ನೋಡುವ. ಒಂದು ಕೆಲಸ ಮಾಡೋಣ, ಅಲ್ಲೇ ಮನಿ ಅದು ಏನು ಏರಿಯಾ ಐತಲ್ಲ ಅಲ್ಲಿ ಮುಂದೆ ಅಪಾರ್ಟ್ಮೆಂಟ್ನ್ಯಾಗ ನಮ್ಮ ದೋಸ್ತ ಅದಾನ, ಅವ್ರದ್ದು ಅಪಾರ್ಟ್ಮೆಂಟಿಗೆ C C T V camera ಅದಾವು. ಏನಾರ ಅದಕ್ಕೆ ಇದು ಮಾಡೈತನ ನೋಡುನ್ ತಡಿ, ಕೇಳ್ತೇನೆ.
ಹಾ ಕೇಳಿ ನೋಡು ಅಪ್ಪಾಜಿ, ಸಿಕ್ಕರ್ ಸಿಕ್ಬಿಡ್ತಾನ ನೋಡವ.
ಹಾಂ ಅಷ್ಟ ಮಾಡ್ತೇನೆ ತಡಿ.
ಈಗ ಬರ್ರಿ ಊಟ ಮಾಡೋಣ ಬರ್ರಿ, ಹೊಟ್ಟಸ್ತೈತಿ, ಊಟ ಮಾಡೋಣ ಅಂತ ಹೊತ್ತಾಗೈತಿ.
ಹ್ಞೂ ಆತ್ ನಡಿವಾ.
ಆಮೇಲೆ ಇನ್ನೊಂದು ಅಪ್ಪಾಜಿ.
ಏನಿಲ್ಲ ಇಲ್ಲ.
ಅವ ನೀವು ನೋಡಿರಲ್ಲ ಹುಡುಗ, ಅವ ಬಂದಿದ್ದ ಮನೆಗೆ.
ಯಾರೇ ಗೋಪಿ?
ಹಾ ಅವನೇ ಗೋಪಿನ ಬಂದಿದ್ದ ಮನೆಗೆ.
ಹೌದಾ, ಯಾಕ ಏನಂದ? ಹಾ ಎದಕ್ ಬಂದಿದ್ದ?
ಏನಿಲ್ಲ, ಬಂದು ಯಶಿ ದಿಶಿ ಮಾತಾಡಕತ್ತಿದ್ನ, ಅದಕ್ಕೆ ಬೈದು ಕಳ್ಸೇನಿ, ನಾನು ಲಗ್ನ ಮಾಡ್ಕೊಳಂಗಿಲ್ಲ ನಿಮ್ಮನ್ನ ಅಂತ ಹೇಳಿ ಕಳ್ಸೇನಿ.
ಏನು ಬೈದು ಕಳ್ಸಿದ್ಯಾ? ಯಾಕೆ ಲೈಲಾ ಹಂಗ ಯಾಕೆ ಮಾಡಕ್ ಹೋಗಿದ್ದಿ? ಅಲ್ಲ ಅವ ನಿನ್ನ ಲಗ್ನ ಮಾಡ್ಕೊಳ್ಳೋ ಹುಡುಗ ಹಂಗೆ ಬೈತಾರನ? ಏನಾರ ತಿಳ್ಕೊಂಡಂದ್ರವ ಆಮೇಲೆ ಒಲ್ಲೆ ಅಂತ ಕುಂತನಂದ್ರ ಏನ್ ಮಾಡ್ತಿ?
ಅವ ಒಲ್ಲೆ ಅನ್ನೋದೇನ ಅಪ್ಪಾಜಿ, ನಾನ ಒಲ್ಲೆ ಅವಂಗ ಲಗ್ನ ಮಾಡ್ಕೊಳಕ ನನಗೆ ಇಷ್ಟನೇ ಇಲ್ಲವ. ಅವನ್ ನೋಡಿದ್ರೆ ಚಲೋನ ಇಲ್ಲ ಅನಸ್ತೈತಿ. ಅವೇನು ಅಷ್ಟು ಎಮ್ ಟೆಕ್ ಕಲ್ತಾರ್ಗತೆ ಇಲ್ಲ ಬಿಡವ, ಏನು ಡಬ್ಬ ಥರ ಅದಾನವ. ಅವ್ ನೋಡಿದ್ರೆ ವೆಲ್ ಎಜುಕೇಟೆಡ್ ಅನಸ್ತಾನವ.
ಅಲ್ಲ ಬಾಯಿ ಬಿಟ್ಟ ಹೇಳ್ತಾನ ಎಮ್ ಟೆಕ್ ಕಲ್ತೇನಿ, ದೊಡ್ಡ ಕಂಪನಿಯಾಗ ಕೆಲಸ ಮಾಡ್ತೀನಿ, ಕರೋಡ್ ಗಂಟ್ಲೆ ಆಸ್ತಿ ಐತೆ ಅಂತ ಹೇಳಾಕತ್ತಾನ. ಮತ್ತಿನ್ನೇನು
ಹೇಳಿಬಿಟ್ರೆ ಹೇಳಿಬಿಟ್ರೆ ಇಲ್ಲ ನಿಜ ಅನ್ನೋದು. ನನಗೆ ಅವನ್ನ ನೋಡಿದ್ರೆ ಏನೋ ಅವ ಚ ಏನೋ ಸುಳ್ಳು ಹೇಳ್ತಾನ, ಏನೋ ಮುಚ್ಚಿಡಕತ್ತಾನ ಅನಸ್ತೈತಿ ಅಪ್ಪಾಜಿ. ಚಲೋನ ಇಲ್ಲವ. ಇನ್ನು ಇವ ಚಂದ್ರುನ ಚಲೋ ಅದನಪ್ಪಾಜಿ, ಇದ್ದಿದ್ದೆಲ್ಲ ಹೇಳಿ ಒಪ್ಕೊಂಡು ಲಗ್ನ ಮಾಡ್ಕೊಂತೇನೆ ಅನ್ನಕತ್ತಾನ. ನೀವು ನೋಡಿದ್ರೆ ಬೇಡ ಅನ್ನತ್ತೀರ ಅವಂಗ.
ಯಾರು ಅದು ಐದನೇ ಕಲ್ತಿದ್ದ? ತೂ ತು ತು ತೂ ಅದ್ರದ್ದು ಹೆಸರು ಎತ್ತ ಬೇಡ ನೀನು.
ಯಾಕ ಯಾಕೆ ಎತ್ತಬಾರ್ದು? ಅಷ್ಟು ಚಲೋ ಹುಡುಗ ಅದನವ, ಮೋಸಗಾರ ಅಂತೂ ಅಲ್ಲ ಅಲ್ಲವ ಹುಡುಗ. ಅಂತವಂಗಾದ್ರೆ ಹಿಂಗಂತೀರಿ, ಇವ್ನು ನೋಡಿದ್ರ ಮೋಸಗಾರ ಇದ್ದಂಗದಾನ, ಅಂತವಂಗಾದ್ರೆ ಲಗ್ನ ಮಾಡ್ಕೊನ ಹತ್ತೀರಿ. ಹೆಂಗೆ ಯೋಚನೆ ಮಾಡ್ತೀರಿ ನೀವು ಅಂತೆ ನಾನು?
ಅವ್ಯಾಕೆ ಮೋಸಗಾರಕ್ಕನ? ಹಾ ಒಂದಿನ ನೋಡ್ತಿಲೆ ಮೋಸಗಾರ ಅಂತ ನೀನ್ ಹೆಂಗ್ ಕಂಡು ಹಿಡಿತಿ? ಹಾ ಚಲೋ ಹುಡುಗದನವ.
ಅವ್ರ ಫ್ಯಾಮಿಲಿ ಹೋಗಿ ನೋಡಿರ ನೀವು?
ಇನ್ನೂ ಇಲ್ಲ.
ಹೋಗ್ಲಿ, ಅವ ಕೆಲಸ ಮಾಡೋ ಕಂಪನಿಯರ ನೋಡಿರ?
ಇಲ್ಲ.
ಅವ ಇಷ್ಟು ಕಲ್ತಾನ ಅನ್ನೋದಕ್ಕೆ ಸರ್ಟಿಫಿಕೇಟರ ಆಯ್ತಾ?
ಇಲ್ಲ, ಇನ್ನೂ ಏನು ಕೇಳೇ ಇಲ್ಲ ನಾನು. ಅವನು ಹೊಳ್ಳಿ ಮತ್ತೆ ಭೇಟಿ ಆಗಿಲ್ಲ. ಅವಂಗ ಭೇಟಿಯಾಗಿ ಡೀಟೇಲ್ ನಾವು ಮತ್ತೆ ತಿಳ್ಕೊಬೇಕು, ತಿಳ್ಕೊಂಡ್ ಮ್ಯಾಗ ಲಗ್ನ ಮಾಡ್ಬೇಕು, ಹಂಗ ಮಾಡಕ್ ಬರಂಗಿಲ್ಲ. ಅವ್ರ ಮನೆಗೂ ಹೋಗಿ ಬರ್ಬೇಕು, ಆಮೇಲೆ ಅವ್ನ ಕಂಪನಿನೂ ನೋಡ್ತೀನಿ, ಆಮೇಲೆ ಅವ್ರ ಮನೆಗೆ ಹೋದ್ರ ಸರ್ಟಿಫಿಕೇಟ್ ತೋರಿಸ್ತಾನ ಕಲ್ತಿದ್ದು, ಅದ್ರಾಗ ಏನೈತಿ? ದೊಡ್ಡ ಸೌಕಾರ ಹುಡುಗವ.
ಮೊದಲ ಅವ ಏನು ಎಂತ ಹೆಂಗೆ ಎಲ್ಲ ವಿಚಾರಿಸ್ರಿ, ಅವಾಗ ನಿಮ್ಗೆ ಗೊತ್ತಾಕೈತಿ ಅವ ಮೋಸಗಾರ ಅದಾನ ಅಂತೇಳಿ. ನನಗೆ ಯಾಕೋ ಅವ ಮೋಸಗಾರ ಅಂತಾನೆ ಅನ್ಸಾಕತೈತಿ ಅಪ್ಪಾಜಿ. ನೀವು ಮೋಸ ಹೋಗಕ್ಕೆ ಹೋಗ್ಬೇಡ್ರಿ, ಈಗ ಹೇಳಾಕತ್ತೀನಿ. ಚಂದ್ರುನ ಚಲೋ ಹುಡುಗ, ಅವನ ಜೊತೆನ ಲಗ್ನ ಮಾಡ್ರಿ.
ನೋಡು ಲೈಲಾ, ಆ ಈ ಹುಡುಗನ ಜೊತೆ ಲಗ್ನ ಮಾಡ್ಲಿಕ್ರೂ ಪರವಾಗಿಲ್ಲ, ಆ ಐದನೇ ಕಲ್ತಿದ್ದ ಹುಡುಗನ ಜೊತೆ ಮಾತ್ರ ನಾನು ನಿಂಗೆ ಲಗ್ನ ಮಾಡುದೇ ಇಲ್ಲ, ತಿಳ್ಕೊಂಬಿಡು ನೀ ಇದನ್ನ.
ಯಾಕಪ್ಪಾಜಿ ಅಷ್ಟು ಚಲೋ ಹುಡುಗ ನೀವು ಯಾಕೆ ಹಿಂಗೆ ಹೆಸರಿಡಾಕತ್ತೀರಿ? ಐದನೇ ಕಲಿತ್ರೇನತ್ತ ಚಂದಿಗೆ ದುಡ್ದು ಸಾಕ್ತೇನಂತ ನಾವ. ಅದಕ್ಕೂ ಅಷ್ಟಕ್ಕೂ ನಮ್ಮ ಕಡೆ ನಮಗರ ಏನು ಕಡಿಮೆ ಆಗೈತಿ? ಈಗ ಲಗ್ನ ಆದ್ಮ್ಯಾಗ ಅಳಿಯ, ನಾನು, ಮಗಳು ಆದ್ಮೆ, ಆಮೇಲೆ ನೀವು ಮೂರ ಜನ ಅಲ್ಲ, ಇಲ್ಲೇ ಇರುವಲ್ರಕ್ಕ, ನಮ್ದ ರೊಕ್ಕ ಆಸ್ತಿ ನೋಡ್ಕೊಂಡು ಇರುವಲ್ರಕ್ಕ.
ಅಂದ್ರ ಅವ ನಮ್ದು ಆಸ್ತಿ ನೋಡಿ ಬರಕತ್ತಾನ ನೀ ಅನ್ನೋ ಪ್ರಕಾರ? ಹಾ, ಒಟ್ಟು ತಾಸು ಅಂತೂ ಗ ದುಡ್ದು ಗಳಿಸೋದೇನಿಲ್ಲ. ಆ ಐದನೇ ಕಲ್ತವ ಏನು ಬ್ಯಾಲೆನ್ಸ್ ಮಾಡ್ತಾನಿವ, ಏನು ಮೇಂಟೈನ್ ಮಾಡ್ತಾನಿವ? ಹಾಂ, ಏನು ಅ ಅನ್ನೋ ಅಕ್ಷರ ಗೊತ್ತಿರಂಗಿಲ್ಲ, ಏನು ಮೇಂಟೈನ್ ಮಾಡ್ತಾನಿವ? ನೋಡು ತಡಿ, ನೀ ಹಿಂಗೆಲ್ಲ ಹೇಳಕ್ ಹೋಗ್ಬೇಡ ಲೈಲಾ. ಆ ಹುಡುಗ ಗೋಪಿ ಚಲೋ ಹುಡುಗ ಅದಾನ, ಮೊದಲು ಹೋಗಿ ಅವ್ನ ಕಂಪ್ನಿ ನೋಡ್ತೇನೆ, ಏನ ಅವ್ರ ಮನಿನೂ ವಿಚಾರಿಸ್ತೇನೆ, ಅವ ಸಾಲಿ ಕಲ್ತಿದ್ದು ತೋರಿಸ್ತೇನೆ. ನಿನಗೆ ಬಂದೆಲ್ಲ ತೋರ್ಸಿದ ಮ್ಯಾಗ ನೀ ಅವ್ಗೆ ಒಪ್ಕೊಳಬೇಕಾ, ನೀ ಅವ್ಗೆ ಲಗ್ನ ಮಾಡ್ಕೊಳಬೇಕಾ.
ನೋಡೋನ್ ತಗೋರಿ ಅವಾಗ, ಈಗ ಏನು ಹೇಳಕ್ ಹೋಗ್ಬೇಡ್ರಿ.
ನಾನು ನೋಡ್ತೇನೆ ತಗೋ ಅವಾಗ, ಅಲ್ಲಿ ತನ ನೀನು ಏನು ಹೇಳಕ್ ಹೋಗ್ಬೇಡ ಐದನೇ ಕಲ್ತವನ ಬಗ್ಗೆ.
ಆತ್ ತಗೋರಿ, ಈಗ ಬರ್ರಿ ಊಟ ಮಾಡೋಣಂತೆ.
ಹ್ಞೂ ನಡಿವಾ, ನನಗೆ ಸಾಕಾಗೈತೆ ಅಡ್ಡಾಡಿ ನಡ್ಕೊಂತ ಬಂದಿವ ಅಲ್ಲಿಂದ ಸಾಕಾಗೋತು, ಬ್ಯಾಸರ ಆತ್ ನೋಡುವ ಗಾಡಿ, ನಂದು ಚಲೋ ಗಾಡಿ ಕಳ್ದು ಹೋತು.
ಬೇಜಾರು ಮಾಡ್ಕೋಬೇಡ್ರಿ, ಪೊಲೀಸರು ಎಲ್ಲ ಹುಡುಕಿ ತಂದು ಕೊಡ್ತಾರ.
ಅಷ್ಟ ಮಾಡುದು, ಮತ್ತಿನ್ನೇನು ಮಾಡ್ತಿ?
ನಡ್ರಿ ನಡ್ರಿ.
ಹಾಂ ಭಾರಿ ಐತಿ ಬಿಡ ಗಾಡಿದು. ಹಾಂ, ಯಾ ಪುಣ್ಯಾತ್ಮ ನಿಂದ್ರಸೋಗಿದ್ನಾ ಏನ. ಮೊದಲ ಇದ್ರದ್ದು ಕಲರ್ ಚೇಂಜ್ ಮಾಡಿಸ್ಬೇಕು, ಅಂದ್ರೆ ನಾ ಆರಾಮ ಹೊಡ್ಯಾಕ ಅಡ್ಡಾಡಕ ಬರ್ತತಿ. ಹ್ಮ್ ಇದೇನಿದೆ ಇವ ಗೋಪಿ ಯಾವ್ದ ಗಾಡಿ ಕುಂತಾನ? ಎಲ್ಲರ ಮತ್ತೆ ಕಳುಗಳು ಮಾಡ್ಯಾನ ಇದನ್ ಗಾಡಿ. ದುಡ್ದಂತ್ರು ತಗೊಳಕ್ ಆಗಂಗಿಲ್ಲ ಇವನ್ ಕಡೆ, ಕಳುವ ಮಾಡಿದ್ದಾನಂತೇನಿ. ಕೇಳ್ತೇನೆ ತಡಿ. ಹ್ಮ್ ಏನ್ಪ ಗೋಪಿ, ಹೊಸ ಗಾಡಿ ಏನ? ಛೇ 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 ಛೇ, ಇವ ಯಾಕೆ ಬಂದಿಲ್ಲಿ ಗಂಗು? ನಾ ಇವತ್ತರ ಕಳುವು ಮಾಡ್ಕೊಂಡ್ ಬಂದೇನು ಗಾಡಿ ಇದನ್ನ, ಮತ್ತೆ ಇದನ್ನ ನೋಡಿ ಮತ್ತೆ ಇದನ್ನ ಇವ ಕಳುವು ಮಾಡ್ಕೊಂಡು ಗಿಡ್ಕೊಂಡಾನ. ತಗ ಏನಾರ ಒಂದು ಪ್ಲ್ಯಾನ್ ಮಾಡಿದಾಗ ಅಡ್ಡಾಗಿ ಬಿಟ್ಟಿರ್ತಾನ ನೋಡು. ಯಾಕಪ್ಪ ಸುಮ್ಮನೆ ಅದಿಯಲ್ಲ ಗೋಪಿ? ಏ ನಂದ ನೋ ಮರೆ, ಅಷ್ಟ್ಯಾಕ ಸಂಶಯ ಕೇಳಕತ್ತಿ? ನಂದ ಹೊಸ ತಗೊಂಡನಿ, ಅಡ್ಡಾಡ್ಕೊಂಡ್ ಬಂದ್ರ ತಿಡಿ ಊರು ಅಂತೇಳಿ ಹೊಡ್ಕೊಂಡು ಬಂದೇನಿ, ನೀ ಯಾಕಷ್ಟು ಸಂಶಯಲೆ ನೋಡಾಕತ್ತಿ? ಏ ಚಚ ಇಲ್ಲಪ್ಪ, ನಾ ಯಾಕೆ ಸಂಶಯ ಕೇಳಿ, ಏನು ಅಚಾನಕ್ ಗಾಡಿ ತಂದ್ಬಿಟ್ಟಾನಲ್ಲ ಅಂತ ಕೇಳಿದೆ. ಯಾಕಂದ್ರೆ ನಿನ್ ಕಡೆ ಗಾಡಿ ತಗೊಳಕಲ್ಲ ಒಂದು ಚಾ ಕುಡಿಯೋಕ್ಕೂ ಹತ್ತು ರೂಪಾಯಿ ಇರಂಗಿಲ್ಲಲ್ಲ, ಮತ್ತೆ ಗಾಡಿ ತಗೊಳಕ್ಕೆ ಎಲ್ಲಿಂದ ಬಂದು ರೊಕ್ಕ ಅಂತ. ಯಾಕಂದ್ರೆ ದುಡಿಯಾವಂತ್ರು ಅಲ್ಲ ನೀನು, ಕಳುವು ಮಾಡ್ಕೊಂತ ಅಡ್ಡಾಡವ. ಈಗ ಕಳುವಿನ ಕಸುಬನ್ಯಾಗು ಸಿಕ್ಕೊಂಡು ಒದ್ದಾಡಿ ಹೊರಗೆ ಬಂದಿ ಪೊಲೀಸ್ ಸ್ಟೇಷನ್ಯಾಗಿಂದ, ಅಂದ್ರೆ ಈಗ ಕಳುವು ಮಾಡೋಕೆ ಗಾವ್ ಹಾಕಿರಂಗಿಲ್ಲ. ಆದ್ರೆ ಮತ್ತೆ ಎಲ್ಲಿಂದ ತಂದಿ ಇದನ್ನ ಗಾಡಿ ಅಂತ. ತೂ ತು ತು ಹಿಂಗೇನು ಮರೆ, ನಂದು ಹಕೀಕತ್ತೆಲ್ಲ ಗೊತ್ತಾಗೈತೆ ನಿಮ್ದು. ಅಲ್ಲ ನಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದು ಇವಂಗೆ ಯಾವಾಗ ಗೊತ್ತಾತು? ಹಾಂ ಚ ಚ ಚ ಚ ಚ ಇವೇನು ಮತ್ತೆ ಎಲ್ಲಾರ ಮುಂದೆ ಹೇಳಿ ಹೇಳಿ ಮತ್ತೆ ಅಲ್ಲಿ ಲಗ್ನ ಮೊದ್ಲ ಹುಡುಗಿ ಒಲ್ಲನಕತ್ತ, ಮತ್ತು ಅವ್ರ ಅಪ್ಪ ಹೇಳಿ ಹದಿಗೆಡ್ಸಿ ಗಿಡ್ಸ್ಯಾನಪ್ಪ ಇವ. ಇವನ್ ಕಡೆ ಆದ್ರೂ ಸ್ವಲ್ಪ ಹುಷಾರಾಗೇ ಇರ್ಬೇಕು ನಾನು.
ಏ ಗಂಗು, ಹಂಗೆಲ್ಲ ಅನ್ಬೇಡ ಮರೆ. ಏನು ನಮ್ಮ ಮಾವ ಊರ್ಲಿಂದ ಬಾಂಬೆಲಿಂದ ಬಂದಾನ, ನನಗಂತ ಕೊಟ್ಟಾನ ಹೊಸ ಗಾಡಿ. ನೀ ಏನು ಪಾ ಬರೀ ಕಳುವು ಬರೀ ಅದನ್ನ ಅಂತೀಯಲ್ಲ. ನಂದೀಗ ಲೆವೆಲ್ ಚೇಂಜ್ ಆಗೈತು, ಚೇಂಜ್ ಆಗೈತಿ. ಚಲೋ ಮನಿ ಹೆಣ್ಣು ಲಗ್ನ ಮಾಡ್ಕೊಳಕತ್ತೀನಿ. ಏನ ಅದನ್ನ ಲೆವೆಲ್ ಮೇಂಟೈನ್ ಮಾಡ್ಬೇಕು. ನಮ್ಮ ಸ್ವಾದಮ ಒಬ್ಬ ಅವ ಬಾಂಬೆದಾಗದಾನ, ಅವ ನನಗೆ ಈ ಗಾಡಿ ಕೊಟ್ಟು ಕಳ್ಸ್ಯಾನ, ಹಂಗಂದ್ರ ಲೆವೆಲ್ ಮೇಂಟೈನ್ ಮಾಡು ಅಂತ ಹೇಳಿ. ನೀ ಏನೋಪ ಏನ ಸುಳ್ಳು ಐತಿದ್ರ, ಬೋಗಸ್ ಐತಿ, ಏನ ಬೋಗಸ್ ಬಿಡಾಕತ್ತಾನ. ಇವ್ರ ಮಾವ ಎಲ್ಲಿಂದ ಬರ್ಬೇಕು ಬಾಂಬೆದಾಗ? ಆ ನಿನ್ನ ಅವು ಕಸ ಆರ್ಸು ಇದ್ದಂಗೆ ಅದಾವು. ಏನ ನಡ್ಸ್ಯಾನ, ಕಂಡು ಹಿಡಿಬೇಕಿದನ. ಹಾಂ ಹಾಂ ಹೌದನ? ಆ ನಾನೇ ಕನ್ಫ್ಯೂಸ್ ಮಾಡ್ಕೊಂಡು. ಚಲೋ ಆತ್ ಬಿಡು, ಹೋಗ್ಲಿ ಅತ್ತಾಗ. ನಿಮ್ಮ ಮಾವ ಕೊಡ್ಸ್ಯಾನ ನನ್ನ ಗಾಡಿ, ಭಾರಿ ಐತಲ್ವ. ಮತ್ತು ನನಗೊಂದು ರೌಂಡ್ ಕೊಡಲ್ಲ, ಇಲ್ಲಾಂದ್ರೆ ಕರ್ಕೊಂಡಲ್ಲ ಅಡ್ಡಾಡು. ನಾನು ಒಂದು ರೌಂಡ್ ಜೊಯ್ ಅಂತೇಳಿ ಇಡೀ ಊರು ಸುತ್ಕೊಂಬರೋಣಂತ. <laughs> ಅದಕ್ಕೇನು ಮ- ದೋಸ್ತ, ಅದಕ್ಕೆ ಯಾಕೆ ಒಲ್ಲೆರ್ತೇನೆ ನಾನು? ಈಗ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತ, ಅರ್ಜೆಂಟ್ ಕೆಲಸ ಮುಗಿಸ್ಕೊಂಬರ್ತೇನೆ. ಮುಗಿಸ್ಕೊಂಬಂದು ಇಲ್ಲೇ ನಿಂದಿರು, ಬಂದವನ ನಿನ್ನ ಕರ್ಕೊಂಡು ಹೋಕ್ಕೇನಿ. ಮಸ್ತ್ ಇಡೀ ಸಿಟಿ ರೌಂಡ್ ಹೊಡಿನಂತ. ಏನು ಹೌದಾ, ಅರ್ಜೆಂಟ್ ಕೆಲಸ ಐತ್ಯಾ? ಹ್ಞೂ ದೋಸ್ತ, ಬಾ, ಬರ್ತೇನಪ್ಪ ನಾನು, ಹೊತ್ತಕತಿ. ಬಂದು ಹೊಳ್ಳಿ ಬಂದು ಮಾತಾಡ್ಸ್ತೇನೆ ತಗೋ, ನಿನಗೆ ಅರ್ಜೆಂಟ್ ಐತಿ. ಹ್ಞೂ ಆತು ತಗೋರಪ್ಪ, <laughs> ಬರ್ತೇನೆ ತಗೋ. ಹಾಂ ಹ್ಞೂ. ಒಟ್ಟು ಇವ ಏನೋ ನಡ್ಸ್ಯಾನ, ಏನೋ ನಡ್ಸ್ಯಾನ, ಗದ್ಲ ಎಬ್ಸ್ಯಾನ, ಅದನ್ನ ಕಂಡು ಹಿಡಿಬೇಕು. ಯಾವ್ದೋ ಹುಡುಗಿನ ಲಗ್ನ ಮಾಡ್ಕೊಂತೇನಂದಲ್ಲವ, ಲೈಲಾ ಲೈಲಾ ಅನ್ನಲ್ಲ, ಲೈಲಾ ಅಂದ್ರೆ ಆ ರೋಜನ್ ಫ್ರೆಂಡ್ ಲೈಲಾನ ಏನ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಒಂದ್ ವೇಳೆ ಯಾವ್ದೋ ಹುಡುಗಿನ ಆಗಿದ್ರೆ ಹೇಳಬೇಕು ಇದನ್ನ ಡೀಟೇಲ್ಸ್. ಅಂದ್ರೆ ಆ ಹುಡುಗಿ ಸುಮ್ಮನೆ ಯಾವ ಚಂದ್ರು ಅನ್ನೋ ಲಗ್ನ ಮಾಡ್ಕೋಬೇಕಂತಾಳ, ಅವನಾರ ಮಾಡ್ಕೊಂಡು ಚಂದಾಗಿರ್ತಾಳ. ಇವೇನಾರ ಬಿಲ್ಡಪ್ ಕೊಟ್ಟಿದ್ದಾನ, ಅದಕ್ಕೆ ಅವ್ರ ಮನ್ಯಾಗ ಏನಾರ ಒಪ್ಕೊಂಡಿದ್ದಾರೆ. ಇದನ್ನ ಏನು ಅನ್ನೋದು ಹಕೀಕತ್ ಆಕಿ ಮೊದಲು ತಿಳಿಸ್ಬೇಕು. ಲೈಲಾ ರೋಜಾ ಇದಾಗರ ಬೆಟ್ಟಾಗಿದ್ಲಲ್ಲ, ಕೇಳ್ಬೇಕಾಗಿತ್ತು ನಾವು. ಛೇ, ನೋಡೋಣ ತಡಿ, ಈ ಕಡೆ ದಾರಿ ಹೊಕ್ಕಿರ್ತಾರನವ್ರು, ನೋಡಿ ಬೆಟ್ಟಾಗಿ ಕೇಳೇ ಬಿಡ್ತೇನೆ, ಅಷ್ಟ ಮಾಡ್ತೇನೆ.